Hello friends, yes, recent past ಆಗಿ ನಾನು ಪೊಲೀಸ್ ಕಾನ್ಸ್ಟೇಬಲ್ ಸಿಲೆಬಸ್ ಬಗ್ಗೆ ಆಗಿರ್ಬೋದು, ಪಿ ಎಸ್ ಐ ಬಗ್ಗೆ ಆಗಿರ್ಬೋದು, ಇ ಎಸ್ ಐ ಆಗಿ ಬಗ್ಗೆ ಆಗಿರ್ಬೋದು, ಡೀಟೇಲ್ ಆದಂಥ ವಿಡಿಯೋಗಳನ್ನ ಮಾಡಿದ್ದೆ ಗೈಸ್. ಆ್ಯಂಡ್ ಇವತ್ತು ಪ್ರಜಾವಾಣಿಯಲ್ಲಿ ಬಂದಂಥದ್ದು ಅಂದರೆ ಟ್ವೆಂಟಿ ಸೆಕೆಂಡ್ ಜೂನ್ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ದು ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ ಶೀಘ್ರವೇ ಆದೇಶ ಪತ್ರ. ಈವನ್ ಅದರದ ವಿಡಿಯೋ ಕೂಡ ನಾನು ಗ್ರೂಪ್ ಒಳಗೆ ನಿಮಗೆ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಹತ್ತರಿಂದ ಹದಿನೈದು ದಿನದೊಳಗೆ ಅವರಿಗೆ four zero two P S I ಪರೀಕ್ಷೆಯಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಒಂದು ಆದೇಶ ಪತ್ರವನ್ನು ನೀಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆಲ್ರೆಡಿ ಎಲ್ಲ ಸಿಂಧುತ್ವ, ಆ ಸರ್ಟಿಫಿಕೇಟ್ ಡಾಕ್ಯುಮೆಂಟೇಷನ್ ವೆರಿಫಿಕೇಷನ್ ಎಲ್ಲ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಅದ್ರ ಜೊತೆಗೆ ಒಂದು ಹತ್ತು ಸಾವಿರ ಪೊಲೀಸ್ ಕಾನ್ಸ್ಟೇಬಲ್, ರೈಟ್ ನಾವು ಒಂದು ಐದು ಸಾವಿರ ಪೊಲೀಸ್ ಕಾನ್ಸ್ಟೇಬಲ್ ರಿಕ್ರೂಟ್ಮೆಂಟಿಗೂ ಕೂಡ ನಾವು ತಯಾರಿ ನಡೆಸಿದ್ದೇವೆ ಅಂತ ಹೇಳಿದ್ದಾರೆ. ಆಮೇಲೆ ಒಂದು ಸಾವಿರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಲ್ರೆಡಿ ತುಂಬಿಕೊಂಡಿದ್ದಾರೆ. ಇನ್ನೂ ಒಂದು ಸಾವಿರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಖಾಲಿ ಇದ್ದಾವೆ. ಅದರೊಳಗೆ ಆರುನೂರ ಹದಿನೈದು ಪಿ ಎಸ್ ಐ, ಮೂರ್ನೂರು ಮೂರ್ನೂರು ಹಂತ ಹಂತವಾಗಿ ಈಗ ನೆಕ್ಸ್ಟ್ ಕಾಲ್ ಫಾರ್ಮ್ ಇದೆ ಅಂತ ಕೂಡ ಹೇಳಿದ್ದಾರೆ. ಎಸ್, ಒಳ ಮೀಸಲಾತಿ ಸಂಬಂಧ ಇವೆಲ್ಲ ಸ್ಟಕ್ ಆಗಿ ನಿಂತಿದ್ದಾವೆ. ಆ್ಯಂಡ್ ಈ ವಿಡಿಯೋ ಮಾಡುವಂಥ ಉದ್ದೇಶ ಇಷ್ಟೇ, ಭಾಳ ಜನ ಕಾಲ್ಫಾರ್ಮ್ ಯಾವಾಗ, ಕಾಲ್ಫಾರ್ಮ್ ಯಾವಾಗ, ಕಾಲ್ಫಾರ್ಮ್ ಯಾವಾಗ, ಕಾಲ್ಫಾರ್ಮ್ ಯಾವಾಗ, ಎಷ್ಟು ಎಷ್ಟು ಹುದ್ದೆಗಳಾಗ್ತವೆ, ಎಷ್ಟು ಆಗ್ತವೆ ಅಂತ ನೀವೆಲ್ಲ ಏನು ಕೇಳ್ತಿದ್ರಿ. ಸೊ ಈವನ್ ಅವರು ಮಾತನಾಡಿರುವಂಥ ವಿಡಿಯೋನು ಕೂಡ ಗ್ರೂಪ್ ಒಳಗೆ ಶೇರ್ ಮಾಡಲಾಗಿದೆ. ಆ್ಯಂಡ್ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡಾಕತ್ತೀರಿ, ಯಾರಾದರೂ ಇಲ್ಲ ನನಗೆ ಕೋಚಿಂಗ್ ತೊಗೋಬೇಕಾಗಿದೆ ಈಗಲೇ ಅಥವಾ ನನಗೆ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ, ಈಗಲೇ ತೊಗೊಳ್ರಿ. ಕಾಲ್ಫಾರ್ಮ್ ಆದಮೇಲೆ ನಿಮಗೆ ಜಸ್ಟ್ ರಿವಿಷನ್ ಮಾಡಲಿಕ್ಕೆ, ಎಕ್ಸಾಮ್ ಬರೀಲಿಕ್ಕೆ ಮಾತ್ರ ಸಮಯ ಇರುತ್ತೆ. ಭಾಳ ಜನ ಕಾಲ್ಫಾರ್ಮ್ ಆದಮೇಲೆ ಓದಕ್ಕೆ ಶುರು ಮಾಡೋಣ ಅನ್ನೋರು ಇರ್ತಾರೆ. ಎಸ್, ಸರ್ಕಾರಿ ಹುದ್ದೆಗಳನ್ನ ಓದಬೇಕು ಆ್ಯಂಡ್ ಪ್ರಿಪೇರ್ ಮಾಡಬೇಕು ಅನ್ನೋರಿಗೆ ಸೋ ಮೆನಿ ಅನ್ಸರ್ಟನಿಟೀಸ್ ಇದ್ದೇ ಇರ್ತವೆ. ಯಾವುದೇ ಸಂದರ್ಭದೊಳಗೂ ನೋಟಿಫಿಕೇಷನ್ ಡಿಲೇ ಆಗ್ಬೋದು, ಎಕ್ಸಾಮ್ ಡಿಲೇ ಆಗ್ಬೋದು, ಹಾಲ್ ಟಿಕೆಟ್ ಬಿಟ್ಟು ವಾಪಸ್ ಕ್ಯಾನ್ಸಲ್ ಮಾಡ್ಬೋದು. ಬಟ್ ನೀವು ಸರ್ಕಾರಿ ಉದ್ಯೋಗದೊಳಗೆ ಹೋಗಬೇಕು ಅಂತ ಇದ್ದರೆ, ಸರ್ಕಾರಿ ಜಾಬ್ಸ್ಗೆ ಸೇರಬೇಕು ಅಂದರೆ ಇವುಗಳನ್ನೆಲ್ಲ ನೀವು ತಡ್ಕೊಳ್ಳೇಬೇಕು. And this is part of government job guys. ನಾಳೆ ಹುದ್ದೆ ಒಳಗೆ ಹೋದಾಗೂ ಕೂಡ ನಿಮಗೆ ಸೋ ಮೆನಿ ಥಿಂಗ್ಸ್, ಚಾಲೆಂಜಿಂಗ್ ಥಿಂಗ್ಸ್ಗಳು ಬರ್ತವೆ. ಆವಾಗಲೂ ಕೂಡ ನೀವು ಅದನ್ನು ಡೆಫಿನೆಟ್ಲಿ ಟಾಲರೇಟ್ ಮಾಡಲೇಬೇಕಾಗತ್ತೆ. ಆದರೆ ಯಾರ್ಯಾರು ಕರೆಕ್ಟಾಗಿ ಒಂದು ಪಾಸಿಟಿವ್ ಫ್ರೇಮ್ ಆಫ್ ಮೈಂಡಿಂದ ಓದ್ತಿದ್ದೀರಿ, don't give up, just continue your reading. ನೀವೇನು ಮಾಡ್ತಿದ್ದೀರೋ ಅದನ್ನು ಸರಿಯಾಗಿ ಮಾಡಿರಿ. ಆ್ಯಂಡ್ ನೀವು ಏನು paper one, paper two P S ಐಗೆ ಮಾಡ್ತಾ ಇರೋರು ಪ್ರಾಕ್ಟೀಸ್ ಮಾಡಿರಿ. ಆ್ಯಂಡ್ ಪೇಪರ್ ಟೂಗೂ ಕೂಡ ನೆಗ್ಲೆಕ್ಟ್ ಮಾಡಬೇಡ್ರಿ. ಈಗಿನಿಂದನೇ ನಿಮ್ಮ ಪ್ರಿಪ್ರೇಷನ್ ಇರಲಿ. ಆರರಿಂದ ಒಂದು ವರ್ಷ, ಆರು ತಿಂಗಳಿಂದ ಒಂದು ವರ್ಷ ಆದರೂ ಯಾರು ಫಸ್ಟ್ ಟೈಮ್ ಪ್ರಿಪ್ರೇಷನ್ ಮಾಡ್ತಿದ್ದೀರಿ, ಎಸ್ ನಿಮಗೆ ಅಷ್ಟು ಅವಶ್ಯಕತೆ ಇದೆ. ಯಾರ್ಯಾರೆಲ್ಲ ಆಲ್ರೆಡಿ ಕೋಚಿಂಗ್ ಮುಗಿಸಿರಿ, ಒಂದು ಕಡೆ ಕೂತು ಓದಬೇಕು. ಒಂದು ಸರ್ತಿ ಯಾರಾದರೂ ಕೋಚಿಂಗ್ ತೊಗೊಂಡಿದ್ರೆ ವಾಪಸ್ ಎಲ್ಲೂ ಕೋಚಿಂಗ್ ತೊಗೊಳಕ್ಕೆ ಹೋಗಬೇಡ್ರಿ, ನೀವೇ ಓದ್ಕೊಳ್ರಿ. ಆದರೆ ಒಂದು ಸರ್ತಿ ನೀವು ಕೋಚಿಂಗ್ ತೊಗೊಂಡ್ರೆ ನಿಮಗೆ ಸಿಲೆಬಸ್ಸು ಅದೆಲ್ಲ ಏನೇನು ಮಾಡಬೇಕು ಅಂತ ಗೊತ್ತಾಗುತ್ತೆ. ನೀವು ಬೆಂಗಳೂರಲ್ಲಿ ತೊಗೋತಿರೋ, ಧಾರವಾಡದಲ್ಲಿ ತೊಗೋತಿರೋ, ಬಿಜಾಪುರದೊಳಗೆ ತೊಗೋತಿರೋ, ಗುಲ್ಬರ್ಗಾದೊಳಗೆ ತೊಗೋತಿರೋ, that is left to you. But ಒಂದು ಸರ್ತಿ ನೀವು ಕೋಚಿಂಗ್ ತೊಗೊಂಡಿದ್ರೆ ಏನೇನು ನೀವು ಅದರೊಳಗೆ ಕಲ್ತಿರ್ತೀರಿ, ಯಾವ ಬುಕ್ಸ್ ಓದಬೇಕು. ಆಲ್ರೆಡಿ ನಾನು ಕೂಡ ಇದರ ಮೇಲೆ ವಿಡಿಯೋಗಳನ್ನ ಮಾಡಿದ್ದೀನಿ, ಇವುಗಳನ್ನು ಕೂಡ ನೋಡಿರಿ, ಯಾವ್ಯಾವ ಪುಸ್ತಕ ಓದಬೇಕು ಏನು ಅಂತ. ಅದನ್ನು ಒಂದು ಕಡೆ ಕೂತು ಸೀರಿಯಸ್ ಆಗಿ ಒಂದು ಡಿಟರ್ಮಿನೇಷನ್ ಇಟ್ಕೊಂಡು ನೀವು ಓದೋಕ್ಕೆ ಪ್ರಾರಂಭ ಮಾಡಿದರೆ ಡೆಫಿನೆಟ್ಲಿ ನೀವು ಕೂಡ ಪಾಸ್ ಆಗ್ತೀರಿ. ಆ್ಯಂಡ್ ಇವತ್ತು ನಾನು ಒಂದು ಫಿಸಿಕಲ್ ಒಂದು ರನ್ನಿಂಗ್ ಬಗ್ಗೆ ಕೂಡ ಒಂದು ವಿಡಿಯೋನ ಮಾಡಿದ್ದೆ. ಎಸ್, ಪೊಲೀಸ್ ಹುದ್ದೆಗೆ ಓದ್ತಾ ಇರೋರು ಮತ್ತು ಪಿ ಎಸ್ ಐ ಹುದ್ದೆಗೆ ಓದ್ತಾ ಇರೋರು every day half an hour, one hour morning ಅಥವಾ ಈವ್ನಿಂಗ್ ದಯವಿಟ್ಟು ಅದನ್ನು ಪ್ರಾಕ್ಟೀಸ್ ಮಾಡೋದನ್ನು ನಿಲ್ಲಿಸಬೇಡ್ರಿ. Just continue with your physical practice also, that is going to helpful for you people. Holistic ಆಗಿ ಪ್ರಿಪೇರ್ ಮಾಡಿರಿ. ಯಾರು ಹೇಟರ್ಸ್ ಇದ್ದಾರೆ, ಎಲ್ಲೂ ಕಾಲ್ಫಾರ್ಮು ಇಲ್ಲ, ಏನೂ ಇಲ್ಲ, ನೆಗೆಟಿವ್ ಮಾತಾಡೋರು ಇದ್ದಾರೆ, ಅವ್ರಿಗೆ ಒಂದು ದೈ ದೊಡ್ಡ ಕೈ ಮುಗಿರಿ. ಎಸ್, ಕಾಲ್ಫಾರ್ಮ್ ಆರು ತಿಂಗಳಾದಮೇಲೂ ಕೂಡ ಬಂದರೂ ನೀವು ಎಕ್ಸಾಮ್ ಬರೀಲೇಬೇಕಾ? So then why to worry about that? ಇಲ್ಲ, ಸರ್ಕಾರಿ ಉದ್ಯೋಗಕ್ಕೆ ಪ್ರಿಪೇರ್ ಮಾಡೋದನ್ನು ಬಿಟ್ಟು ಬೇರೆ ಏನಾರ ಮಾಡ್ಬೇಕಂತೀರಿ, ಹೋಗ್ರಿ, that's it. Okay, ಮಾಡಬೇಕಾ ಸುಮ್ಮನೆ ಕೂತು ಸೀರಿಯಸ್ ಆಗಿ ಪ್ರಿಪ್ರೇಷನ್ ಮಾಡೋದು ಒಳ್ಳೆಯದು. ಆಲ್ರೆಡಿ ಈ ನ್ಯೂಸ್ ಬಂದಿತ್ತು, ಇದನ್ನು ನಮಗೆ ಶೇರ್ ಮಾಡಬೇಕಾಗಿತ್ತು. ಆ್ಯಂಡ್ ಫೋರ್ ಜೀರೋ ಟು ಈ ಹುದ್ದೆಗೆ ಈ ಒಂದು ಕಾಲ್ಫಾರ್ಮ್ ಏನು ಮಾಡಿ ಐದು ವರ್ಷ ಆಗಿದೆ. ಆ್ಯಂಡ್ ಈಗ ಅದಕ್ಕೆ ಆರ್ಡರ್ ಪ್ರತಿ ಕೊಡ್ತಿದ್ದಾರೆ. Because of ಪೋ P S I scam ಬಗ್ಗೆ ಅದಕ್ಕೆ ಡಿಲೇ ಆಗಿದೆ. ಈಗ ಅದನ್ನೆಲ್ಲ ನಾವು ಮಾಡಿ ಸರಿ ಮಾಡಿದ್ದೀವಿ ಅಂತ ಕೂಡ ಹೋಮ್ ಮಿನಿಸ್ಟರ್ ಹೇಳಿದ್ದನ್ನು ನೀವು ಆ ವಿಡಿಯೋದೊಳಗೆ ಕೇಳ್ಬೋದು. Anyway, let's hope police department ಸೇರಲೇಬೇಕು ಅಂತ ಯಾರಾದ್ರಿ ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ. ಆ್ಯಂಡ್ ಈಗಿನಿಂದನೇ ನಿಮ್ಮ ಪ್ರಿಪ್ರೇಷನ್ನ ಶುರು ಮಾಡಿ friends. Thank you so much. Bye.